ಹಾಯ್, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ರೀ.
ನಾನು ನಿಮ್ಮ ಪವಿತ್ರ ಬೆಳಗಾವಿ. ಇಷ್ಟು ದಿನ ನಾನು ವಿಡಿಯೋ ಮಾಡೋದು ಬಿಟ್ಟಿದ್ದೆ ರೀ. ಎಲ್ಲರೂ ಕೇಳಿದ್ರಂತ ಭೀಮಸೇನಾಗ ಪವಿತ್ರ ಖಾನ್ ಹಾಕೊಂಡು ವಿಡಿಯೋ ಮಾಡ್ರಿ ಮಾಡ್ರಿ ಅಂತ. ಇಷ್ಟು ದಿನ ಹೆಂಗೆ ಅಂತಂಬ್ರಿ ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ಕೇರಿಂದ ಇಲ್ಲಿ ಮಟ್ಟ ನಮ್ಮನ್ನು ಬೆಳೆಸಿದ್ರಿ, ಹಂಗೆ ಬೆಳೆಸ್ಬೇಕು. ಇವತ್ತನ ಬಂದು ಮತ್ತೆ ವಿಡಿಯೋ ಮಾಡಿದನ್ರಿ. ಯೂಟ್ಯೂಬ್ ಒಳಗೆ ಭೀಮಸೇನನ್ ಚಾನಲ್ ಒಳಗೆ ರವಿವಾರ ದಿನ 6 ಗಂಟೆಗೆ ಬೆಳಿಗ್ಗೆ ಅಪ್ಲೋಡ್ ಮಾಡ್ತಾರ ನೋಡ್ರಿ. ಇನ್ನು ಮುಂದೆ ಪ್ರತಿ ರವಿವಾರಕ್ಕೊಂದು ವಿಡಿಯೋ ಬರತೈತೆ ರೀ ಇವ್ರ ಚಾನಲ್ ಒಳಗೆ. ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡ್ರಿ, ಎಲ್ಲರೂ ಹಂಗೆ ಸಪೋರ್ಟ್ ಮಾಡ್ರಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದು ನಿಲ್ಸಂಗಿಲ್ಲ. ಎಲ್ಲರೂ ಖುಷಿಲೇ ಕೇಳಿದ್ರಂತ ಅಕ್ಕನ ಕರ್ಕೊಂಡು ವಿಡಿಯೋ ಮಾಡ್ರಿ ವಿಡಿಯೋ ಮಾಡ್ರಿ. ನನಗಂತೂ ಭಾಳ ಖುಷಿ ಆಯ್ತು ಅಣ್ಣ ಹೇಳೋಣ. ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಸಪೋರ್ಟ್ ಸದಾ ನಮಗೆ ಬೇಕ್ರಿ.
ನಮಸ್ಕಾರ ರೀ ಎಲ್ಲರಿಗೂ. ಯಾಕಂದ್ರೆ ಪವಿತ್ರ ಮೇಡಮ್ನ ಹಾಕತ್ತೇಳ ಎಲ್ಲರೂ ಫೋನ್ ಹಚ್ಚಿ ಹೇಳಿರಿ, ಪಾತ್ರ ಚಲೋ ಮಾಡ್ತಾರಂತ. ಎಲ್ಲರೂ ಅಭಿಮಾನಿ ಜನ ಎಲ್ಲರೂ ಫೋನ್ ಹಚ್ಚಿ ಹೇಳ್ರಿ, ಅವ್ರನ್ನ ಹಾಕೋರಿ ಚಲೋ ಮಾಡ್ತಾರೆ. ಯಾಕೋ ಬರ್ಬಾರ ಅಂತೇಳಿ ಬಾ ಫೋನ್ ಹಚ್ಚಿ ಕೇಳಿರಿ. ಅದಕ್ಕೆ ಅವ್ರಿಗೂ ಫೋನ್ ಹಚ್ಚಿ ಹೇಳೀನಿ. ಅವ್ರೇನು ಕಂಟಿನ್ಯೂ ಆಯ್ತಾರ್ಕೊಮ್ಮೆ ಡೈಲಿ ಬರ್ತಾರೆ, ಆಯ್ತಾರ್ಕೊಮ್ಮೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ರೀ. ಹಿಡ್ದನ ಹ್ಯಾಂಗೆ ಮಾಡ್ಕೋತ ಬಂದ ಜೋಡಿಯಾಗಿ ಹಂಗೆ ಮಾಡ್ಕೋತ ಬರ್ತು. ಹೊಳ್ಳಿ ನಮ್ಮ ಹುಲಿ ಎಂಟ್ರಿ ಕೊಟ್ಟೈತೆ ಅನ್ಬಾಕ ಇನ್ನು ವಿಡಿಯೋ ಬೆಂಕಿ ಬರ್ತಾವೆ ನೋಡ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.